ಆತ್ಮೀಯ ಶಿಕ್ಷಕರೇ, ಇದು ಬರೀ ಭಾಷಣವಲ್ಲ, ದೇಶಭಕ್ತಿಯನ್ನು ಬಡಿದೆಚ್ಚರಿಸುವ ಹೃದಯ ಸ್ಪರ್ಶಿ ಭಾಷಣ. ಇದನ್ನು ನಿಮ್ಮ ಮಕ್ಕಳಿಗೆ ಅಭ್ಯಾಸ ಮಾಡಿಸಿ. ಜೊತೆಗೆ ಹಾವಭಾವ, ಒಂದಿಷ್ಟು ಬಾಡಿ ಲ್ಯಾಂಗ್ವೇಜ್, ಭಾವನೆಗಳು ಇವುಗಳನ್ನು ಸೇರಿಸಿದರೆ ಈ ಭಾಷಣ ಖಂಡಿತ ಪರಿಣಾಮಕಾರಿ ಅದ್ಭುತ ಭಾಷಣವಾಗೋದರಲ್ಲಿ ಸಂದೇಹವಿಲ್ಲ. ಪೂಜ್ಯ ಗುರುಗಳೇ, ಅತಿಥಿ ಗಣ್ಯರೇ ಹಾಗೂ ನನ್ನ ಪ್ರೀತಿಯ ಸಹಪಾಠಿಗಳೇ, ಎಲ್ಲರಿಗೂ ಶುಭೋದಯ ಹಾಗೂ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯ. ನಾವೆಲ್ಲರೂ ಇಂದು ಹಸಿರು, ಬಿಳಿ, ಕೇಸರಿ ಬಣ್ಣದ ಬಾವುಟಗಳನ್ನು ಹಿಡಿದು ಶಾಲೆಯಲ್ಲಿ ಮುದ್ದಾಗಿ ಸಜ್ಜಾಗಿ ತಿರಂಗ ಹಾರಿಸ್ತಾ ಇದ್ದೀವಿ. ಆಗಸ್ಟ್ 15 ಬಂದಾಗಲೆಲ್ಲ ಸಂತೋಷವಾಗುತ್ತೆ. ಏಕೆಂದರೆ ಇದು ನಮ್ಮ ಭಾರತ ಮಾತೆಯ ಹುಟ್ಟಿದ ದಿನವನ್ನು ಹಬ್ಬದಂತೆ ಆಚರಿಸುವ ಸಂಭ್ರಮ. ಸ್ವಾತಂತ್ರ್ಯ ಅಂದರೆ ಒಂದು ರಜಾ ದಿನ ಅಲ್ಲ, ಬದಲಾಗಿ ನಾನು ನನ್ನಂತೆ ನಾನಾಗಿ ಬೆಳೆದು ಅರ್ಥಪೂರ್ಣವಾಗಿ ಸ್ವಾಭಿಮಾನದಿಂದ ಬದುಕೋ ಹಕ್ಕು. ಇದನ್ನು ನಮ್ಮ ಪೂರ್ವಜರು ತಮ್ಮ ಪ್ರಾಣ ತ್ಯಾಗದಿಂದ ನಮ್ಮ ಕೈಗೆ ಕೊಟ್ಟಿದ್ದಾರೆ. ಈ ನಮ್ಮ ಸ್ವಾತಂತ್ರ್ಯ ಅಷ್ಟು ಸುಲಭವಾಗಿ ಬಂದಿಲ್ಲ ಗೆಳೆಯರೇ. ಒಮ್ಮೆ ಕಲ್ಪಿಸಿಕೊಳ್ಳಿ, ನಾವು ನಮ್ಮ ಭಾಷೆಯಲ್ಲಿ ಮಾತನಾಡಿದರೆ ಶಿಕ್ಷೆ, ನಮ್ಮದೇ ನಾಡಿನಲ್ಲಿ ನಮ್ಮನ್ನು ನಾವೇ ಆಳಲಾರದ ದುಸ್ಥಿತಿ, ಮನೆ ಮನೆಗೆ ಬ್ರಿಟಿಷ್ ಸೈನಿಕರು, ಅವರಂತೆಯೇ ನಡೆಯಬೇಕೆಂಬ ಆಜ್ಞೆ, ಸ್ವಾತಂತ್ರ್ಯದ ಮಾತೆತ್ತಿದರೆ ಸಾಕು ಲಾಠಿ ಹೊಡೆತ, ಜೈಲುವಾಸ. ಇಂತಹ ಸ್ಥಿತಿಯಿಂದ ನಮ್ಮ ಭಾರತವನ್ನು ಮುಕ್ತಗೊಳಿಸಲು ಸಾವಿರಾರು ಜನ ತಮ್ಮ ಬದುಕನ್ನು ಬಲಿಕೊಟ್ಟರು, ಸ್ವಾತಂತ್ರ್ಯದ ಹೋರಾಟಗಾರರಾದರು. ಗಾಂಧೀಜಿಯ ಸತ್ಯ ಮತ್ತು ಅಹಿಂಸೆ ಎಂಬ ಆಯುಧ, ಸುಭಾಷ್ ಚಂದ್ರ ಬೋಸರ ನೀವು ರಕ್ತ ಕೊಡಿ ನಾನು ನಿಮಗೆ ಸ್ವಾತಂತ್ರ್ಯ ಕೊಡ್ತೀನಿ ಎಂಬ ದೃಢ ಹೇಳಿಕೆ, ಭಗತ್ ಸಿಂಗರ ಇಂಕಿಲಾಬ್ ಜಿಂದಾಬಾದ್ ಎಂಬ ಧೈರ್ಯ ಹಾಗೂ ಭಾರತ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಪ್ರಮುಖ ಪಾತ್ರ ವಹಿಸಿದ ಇತರ ಗಮನಾರ್ಹ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಲಾಲಾ ಲಜಪತ್ ರಾಯ್, ಬಿಪಿನ್ ಚಂದ್ರಪಾಲ್, ಅನಿ ಬೆಸೆಂಟ್, ಮದನ್ ಮೋಹನ್ ಮಾಳವೀಯ, ರಾಮ್ ಪ್ರಸಾದ್ ಬಿಸ್ಮಿಲ್, ಸುಖದೇವ್ ಥಾಪರ್, ರಾಜ್ಗುರು, ಕಿತ್ತೂರು ಚೆನ್ನಮ್ಮ, ಮಂಗಲ್ ಪಾಂಡೆ ಮತ್ತು ವಿನಾಯಕ ದಾಮೋದರ ಸಾವರ್ಕರ್, ಹೀಗೆ ಹಲವಾರು ವೀರರು ಸೇರಿದ್ದಾರೆ. ಈ ಧೀರರು ತಮ್ಮ ತ್ಯಾಗ, ಧೈರ್ಯ ಮತ್ತು ಕ್ರಾಂತಿಕಾರಿ ಚಟುವಟಿಕೆಗಳ ಮೂಲಕ ಭಾರತದ ಸ್ವಾತಂತ್ರ್ಯಕ್ಕಾಗಿ ಅಮೂಲ್ಯ ಕೊಡುಗೆ ನೀಡಿದರು. ಇವರೇ ನಮ್ಮ ನಿಜವಾದ ಹೀರೋಗಳು. ಇಂತಹ ಹಲವಾರು ಪ್ರಾಣಾರ್ಪಣೆಗಳಿಂದ ಬಂದ ಸ್ವಾತಂತ್ರ್ಯವನ್ನು ಅರ್ಥಪೂರ್ಣವಾಗಿ ಜೀವಿಸಬೇಕು. ನಾವೀಗ ಸ್ವಾತಂತ್ರ್ಯಕ್ಕಾಗಿ ಪ್ರಾಣ ಕೊಡಬೇಕಾಗಿಲ್ಲ. ನಮ್ಮ ಕರ್ತವ್ಯವನ್ನು ಶ್ರದ್ಧೆಯಿಂದ ಮಾಡುವುದೇ ದೇಶ ಸೇವೆ.
ವಿದ್ಯಾರ್ಥಿಗಳಾದ ನಾವು ಪ್ರತಿದಿನ ಶಾಲೆಗೆ ಬರಬೇಕು, ಸತ್ಯವನ್ನೇ ಹೇಳಬೇಕು, ಪರಿಸರವನ್ನು ಕಾಪಾಡಬೇಕು, ಮನುಷ್ಯರನ್ನು ಮನುಷ್ಯರಂತೆಯೇ ಕಾಣಬೇಕು, ದೇಶವನ್ನು ಪ್ರೀತಿಸಬೇಕು. ನಮ್ಮ ಕನಸುಗಳು ದೊಡ್ಡದಾಗಿರಬೇಕು, ಆದರೆ ಕಾಲು ನೆಲದಲ್ಲಿರಬೇಕು. ಇಂದಿನ ನಾವೇ ನಾಳೆಯ ಭವ್ಯ ಭಾರತದ ಭವಿಷ್ಯವಾಗಲಿದ್ದೇವೆ. ಇದನ್ನು ಸದಾ ನೆನಪಿನಲ್ಲಿಟ್ಟುಕೊಂಡು ಜವಾಬ್ದಾರಿಯಿಂದ ಬೆಳೆಯೋಣ, ಬಾಳೋಣ. ಭಾರತ ನಮ್ಮಿಂದ ಗುರುತನ್ನು ಬಯಸುತ್ತೆ, ನಮ್ಮ ಪ್ರತಿಭೆಯಿಂದ ಹೆಮ್ಮೆ ಪಡುವ ಅವಕಾಶ ಬಯಸುತ್ತೆ. ನಾನು, ನೀವು, ನಾವೆಲ್ಲರೂ ನಮ್ಮ ಕೆಲಸದಲ್ಲಿ ಸತ್ಯನಿಷ್ಠರಾಗಿದ್ದರೆ ಭಾರತ ವಿಶ್ವದ ಶ್ರೇಷ್ಠ ರಾಷ್ಟ್ರವಾಗುವುದು ಖಚಿತ. ಇವತ್ತಿನ ದಿನ ನಾವು ಬರೀ ಬಾವುಟ ಹಾರಿಸಿದರೆ ಸಾಕಾಗಲ್ಲ, ನಾವು ನಮ್ಮ ಕರ್ತವ್ಯಗಳನ್ನು ನೆನಪಿಟ್ಟುಕೊಂಡು ದೇಶಕ್ಕಾಗಿ ಕೊಡುಗೆ ನೀಡೋಣ, ದೇಶ ಪ್ರೇಮಿಗಳಾಗೋಣ. ಈ ಸಂಭ್ರಮದ ದಿನಾಚರಣೆಯಲ್ಲಿ ನನ್ನ ಮಾತುಗಳಿಗೂ ಅವಕಾಶ ನೀಡಿದವರಿಗೂ, ಶಾಂತಿಯಿಂದ ಆಲಿಸಿದ ತಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಜೈ ಹಿಂದ್, ವಂದೇ ಮಾತರಂ. ಈ ಭಾಷಣ ನಿಮಗೆ ಇಷ್ಟವಾಗಿರಲೇಬೇಕು, ಹೌದಲ್ವಾ? ಹಾಗಾದರೆ ಕೂಡಲೇ ಲೈಕ್ ಮಾಡಿ, ಹಾಗೆಯೇ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ನಿಮ್ಮ ವಿದ್ಯಾರ್ಥಿಗಳಿಗೆ ಇದನ್ನು ಕಲಿಸ್ಕೊಡ್ತೀರಾ? ಅದನ್ನು ನನಗೆ ತಿಳಿಸಿ. ಧನ್ಯವಾದಗಳು. ಭೇಟಿಯಾಗೋಣ ಮತ್ತೊಂದು ಅದ್ಭುತ ಭಾಷಣದೊಂದಿಗೆ.